ಒಳಗೆ 9 ಮಂದಿ ಇದ್ದಿರ್ರಿ. ಅಲ್ಲಿ ಒಳಗೆ ಸಿಗಬತ್ತಾರಂತ ಅದು ಹೊಡಿ ಅಂತಂದ್ರಿ. ಆ ಹೊಡಿ ಅಂತಂದ್ರೆ ಹೊಡೆದಿವ್ರಿ ಎಲ್ಲರೂ. ಒಂದ್ ತಾಸು ಮ್ಯಾಗ ಅಂತ 9 ಜನ ಇದ್ರು. ಆ ಲಿಫ್ಟ್ ಬಂದು ಬಿದ್ದು ಸರ್.
ಕಲಬುರಗಿ ಜಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಎಡವಟ್ಟು ನಡೆದಿದೆ. ಲಿಫ್ಟ್ನಲ್ಲಿ ಸಿಲುಕಿ ಪರದಾಡಿದ ಸಿಬ್ಬಂದಿಗಳು. ಗ್ರೌಂಡ್ ಫ್ಲೋರ್ನಿಂದ 6ನೇ ಮಹಡಿಗೆ ಹೊರಟಿದ್ದ ಸಿಬ್ಬಂದಿಗಳು ಹೋಗ್ತಾ ಇರಬೇಕಾದ್ರೆ 3ನೇ ಫ್ಲೋರ್ನಲ್ಲಿ 8 ಜನ ಸಿಬ್ಬಂದಿ ಲಿಫ್ಟ್ನಲ್ಲಿ ಸಿಲುಕಿ 1 ಗಂಟೆವರೆಗೂ ಪರದಾಡಿದ ಘಟನೆ ನಡೆದಿದೆ. ತದನಂತರ ತಾಂತ್ರಿಕ ದೋಷದಿಂದ ಲಿಫ್ಟ್ ಸ್ಥಗಿತವಾಗಿದೆ ಎಂದು ತಿಳಿದು ಬಂದಿದೆ.
9 ಮಂದಿ ನಾವು ಕೆಲಸ ಮಾಡಕ್ ಬಂದಿದ್ದೇವ್ರಿ ನಾವು. ನಮ್ ಸರ್ ಹೇಳಿದ್ರು ಅಲ್ಲಿ ಒಳಗೆ ಸಿಗಬತ್ತಾರಂತ ಅದು ಹೊಡಿ ಅಂತಂದ್ರಿ. ಆ ಹೊಡಿ ಅಂತಂದ್ರೆ ಹೊಡೆದಿವ್ರಿ ಎಲ್ಲರೂ. ಎಲ್ಲ ಹೊಡೆದು ಎಲ್ಲರೂ ಹೊರಗೆಲ್ಲ ಹೊರಗೆ ಕಳಿಸಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡಿ ಸರ್. ಅವ್ರ ಎಷ್ಟು ತಾಸ ನಮ್ಗೆ ಗೊತ್ತಿಲ್ಲ ಸರ್.
ಒಂದ್ ತಾಸ್ ಮೇಲೆ.
ಒಂದ್ ತಾಸು ಮ್ಯಾಗ ಅಂತ 9 ಜನ ಇದ್ರು. ಆ ಲಿಫ್ಟ್ ಬಂದು ಬಿದ್ದು ಸರ್.
ಕೆಳಗಿನ ಮೇಲೆ ಹೋಗ್ತಾ ಇದ್ರೆ ಮೇಲೆ ಕೆಳಗೆ ಬರ್ತಾ ಇದ್ರು.
ಅದು ಹೆಂಗ್ ಬರ್ತದೆ ಗೊತ್ತಿಲ್ಲ ಸರ್.
ಸರ್, ನಾವು ನಮ್ಗೆ ಹೇಳ್ಯಾರ ನಾವು.
ಅದು ಚೆಕಿಂಗ್ ಮಾಡಿ ತೆಗ್ದೀವ್ರಿ ಸರ್.
ನೀವ್ ಹೆಂಗ್ ಹೊಡೆದ್ರಿ? ಏನು ಹೆಂಗ್ ಹೊಡೆದ್ರಿ?
ಆ ಬ್ರೇಕ್ ನಿಮಿಷ ಹೊಡೆದಿವ್ರಿ. ಅದರಿಂದ ಹೊಡೆದಿವ್ರಿ. ಅದನ್ನ ಹೊಡೆದು ತೆಗ್ದಿವ್ರಿ.
ಬಟ್ ಯಾರಿಗೇನಾಗಿಲ್ಲ?
ಯಾರಿಗೆ ಏನಾಗಿದೆ?
9 ಜನ ಯಾರು ಪೇಷಂಟ್ ಇದ್ರೆ?
ಎಲ್ಲಲ್ರಿ, ಇದು ಕೆಲಸ ಮಾಡೋರು ಇದ್ದರು.
ಕೆಲಸ ಮಾಡೋರು.
ಸ್ಟಾಫ್ದವ್ರು ಇದ್ದರು ಸರ್. ಸ್ಟಾಫ್ದವ್ರು ಇದ್ದರು ಸರ್.
ಈಗ ಅವ್ರು ಹೊರಗೆ ಬಂದಾಗ ಹೆಂಗಿತ್ತು ಅವ್ರ ಕಂಡೀಷನ್?
ಅವ್ರ ಅಲ್ಲಿ ಯಾರು ಮೈಯೆಲ್ಲ ನೀರು ಬಿಟ್ಟು ಹೋಗಿರಿ. ಮೈಯೆಲ್ಲ ಮೇಲೆ ನೀರು ಬಿಟ್ಟು ಹೋಗಿ ನೋಡ್ರಿ ಸರ್. ಇಲ್ಲೇ ಮತ್ತೆ ಸರ್.
ಅಲ್ಲ, ಏನು ಪೇಷಂಟ್?
ಯಾರು ವಿಶ್ವಾಸ ಯಾರಾಗಿಲ್ಲ ಸರ್. ವಸ್ತು ಮೈ ತುಂಬೆಲ್ಲ ನೀರು ನೀರು ಸೋರ್.
ಅಲ್ಲ, ಪೇಷಂಟ್ ಏನಾರ ಇದ್ರೆ?
ಏ, ಪೇಷಂಟ್ ಇದ್ದಿಲ್ಲ ಸರ್. ಬರಕ ಸ್ಟಾಫ್ದವ್ರು ಇದ್ದರು, ಕೆಲಸ ಮಾಡೋರು. ಅದು ಓಟಿ ಸಾಮಾನು ತರ್ಲತ್ತಿರಲ್ರಿ ಬಂಡಿ ಅದು, ಅವ್ರು ಓಟಿದವ್ರು ಇದ್ದರು ಸರ್.
ಅವ್ರು ಎಷ್ಟೊತ್ತನ ಒಳಗಿದ್ರಂತ ಏನು ಹೇಳಿದ್ರು?
ಅವ್ ಗಂಟೆ ಒಂದ್ ದೀಡ್ ತಾಸು ಅಂತ ಹೇಳ್ಯಾರ ಸರ್. ಹಾಂ ಸರ್.
ನೀವು ಲಿಫ್ಟ್ ಕೆಲಸ ಮಾಡೋರು?
ಇಲ್ರಿ ಸರ್, ನಾವು ಕೆಲಸ ಮಾಡೋರು.
ಕೆಲಸ ಮಾಡೋದು.
ನಿನ್ನ ಹೆಸರು?
ನನ್ನ ಹೆಸರು ಮಹೇಶ್ ಸರ್.
ಬಾ, ನೀ ಬಾ ಮತ್ತೆ.